ಇವತ್ತಿನ ದಿವಸ ಈ ಬೆಂಗಳೂರು ಜಿ ಮೈಸೂರು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದಿನ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಇದು ಒಂಬತ್ತನೇ ದಿನ ಮುಗಿಲಾಕ ಬಂತ ಬರ್ತಾ ಇದೆ. ಕಳೆದ ಒಂಬತ್ತು ದಿನಗಳಿಂದ ನಿರಂತರವಾಗಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ಈ ಜಿಲ್ಲಾ ಮೈಸೂರು ಜಿಲ್ಲೆಯಲ್ಲಿ ಮಾಡುವ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳ ಗಮನಕ್ಕೆ ಸೆಳೆಯಲಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ಬ ನಾಲ್ಕು ಬಾರಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಾಲ್ಕು ಬಾರಿ ಆಶ್ವಾಸನೆ ಕೊಟ್ಟು ಮರೆತು ಬಿಟ್ಟಿದ್ದಾರೆ. ಈ ರಾಜ್ಯದ ಜನತೆಗೆ ಐದು ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಅಂಥೇಳಿ ಹೆಮ್ಮೆಯಿಂದ ಹೇಳ್ಕೊಳ್ತಿರುವ ನಮ್ಮ ಮುಖ್ಯಮಂತ್ರಿಗಳು ವಿಕಲಚೇತನ ನಾಲ್ಕು ನಾಲ್ಕು ಬಾರಿ ಮಾತು ಕೊಟ್ಟು ದಾರಿ ತಪ್ಪಿಸ್ತಾ ಇದ್ದಾರೆ. ಈ ಸರ್ಕಾರ ಯಾರಿಗೆ ನ್ಯಾಯ ಕೊಟ್ಟಿದ್ದು ಬಿಟ್ಟಿದ್ದು ಒಂದು ಕಡೆ ಇರಲಿ, ಆದರೆ ಈ ರಾಜ್ಯದ ಅಂಗವಿಕಲರಿಗೆ ಸುಳ್ಳನ್ನು ಹೇಳಿ ಸುಳ್ಳಿನ ಸರ್ಕಾರ ಅಂತ ಅನ್ಸ್ಕೊಂಡು ಬಿಟ್ಟಿದ್ದು ಅಂಗವಿಕಲರ ಪಾಲಿಗೆ. ಹಿಂದೆ ವಿರೋಧ ಪಕ್ಷದ ನಾಯಕರಾಗಿದ್ದಾಗ ನಿಮ್ಮ ಖಾಯಂಗೊಳಿಸ್ತೇನೆ ಅಂತೇಳಿ ಮಾತು ಕೊಟ್ಟರು. ಅದು ಅಧಿಕಾರಕ್ಕೆ ಬಂದು ಎರಡು ವರ್ಷ ಆದರೂ ಕನಿಷ್ಠ ವೇತನ ಬಿಡ್ರಿ, ಒಂದು ನೂರು ರೂಪಾಯಿ ವೇತನ ಹೆಚ್ಚಳ ಮಾಡುವಂಥ ಸೌಜನ್ಯ ಕೂಡ ತೋರಿಸಲಿಲ್ಲ. ಈ ಮೊನ್ನೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ನಾಲ್ಕು ಲಕ್ಷ ಕೋಟಿ ಅನುದಾನ ಬಜೆಟ್ ಮಾಡಿದ್ರು. ಅದರಲ್ಲಿ ಒಂದು ನೂರು ರೂಪಾಯಿ ಕೂಡ ನಮ್ಮ ರಾಜ್ಯದ ಗೌರವಧನ ಕಾರ್ಯಕರ್ತರಿಗೆ M R W, V R W, U R W ಕಾರ್ಯಕರ್ತರಿಗೆ ಒಂದು ನೂರು ರೂಪಾಯಿ ಕೂಡ ಹೆಚ್ಚಳ ಮಾಡಲಿಲ್ಲ. ಅದೇ ರೀತಿ ರಾಜ್ಯದ ವಿಕಲಚೇತನ ಬಂಧುಗಳಿಗೆ ಕೂಡ ಮಾಶಾಸನ ಕೂಡ ಹೆಚ್ಚಳ ಮಾಡುವಂಥ ವ್ಯವಧಾನ ಮಾಡಲಿಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸಿ ಈ ಮೊನ್ನೆ ಇಪ್ಪತ್ತೊಂದನೇ ತಾರೀಕಿನಿಂದ ಶ್ರೀರಂಗಪಟ್ಟಣದ ರಂಗನಾಥ ದೇ ಸ್ವಾಮಿ ದೇವಸ್ಥಾನದಿಂದ ಪಾದಯಾತ್ರೆ ಮೂಲಕ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ನಿರಂತರವಾಗಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡುವ ಮೂಲಕ ನಮಗೆ ಖಾಯಮಾತಿ ಕೊಡಬೇಕು. ಖಾಯಂ ಮಾಡಲಿಕ್ಕೆ ಸರ್ಕಾರ ಸಮಯಾವಕಾಶ ಬೇಕಾದರೆ ಕನಿಷ್ಠ ವೇತನ ಜಾರಿ ಮಾಡ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾ ಪಡಿಸ್ತಾ ಇದ್ದೀವಿ. ಮೊನ್ನೆ ಇಪ್ಪತ್ತ್ನಾಲ್ಕನೇ ತಾರೀಕು ಸಿ ಸಿ ಎಮ್ ಅವರ ಮನೆಗೆ ಜಿಲ್ಲಾಡಳಿತ ನಮ್ಮ ಮುಖಂಡರನ್ನೆಲ್ಲ ಕರ್ಕೊಂಡು ಹೋಗಿತ್ತು. ಅಲ್ಲಿ ಕೂಡ ಹಿಂದೆ ಮೂರು ಬಾರಿ ಆಶ್ವಾಸನೆ ಕೊಟ್ಟಂತೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕನಿಷ್ಠ ವೇತನ ನಿಮಗೆ ಆಗಿಲ್ವಾ ಅನ್ನೋ ಒಂದು ಮಾತು ಕೇಳಿ ನುಣುಚ್ಕೊಂಡ್ರು. ನಿಮಗೆ ಕನಿಷ್ಠ ವೇತನ ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ಹತ್ತದ ಅಥವಾ ಒಂದು ಸಾವಿರ ಎರಡು ಸಾವಿರ ರೂಪಾಯಿ ಹೆಚ್ಚಳ ಮಾಡ್ತೀವಿ, ಸ್ವಲ್ಪ ಟೈಮ್ ಕೊಡಿ, ನಿಮ್ಮ ಬೇಕಾ ನಿಮ್ಮ ಸಂಬಂಧಪಟ್ಟ ಸಚಿವರ ಜೊತೆ ಮಾತಾಡ್ತೀನಿ ಅಂತೇಳಿ ಸೌಜನ್ಯವಾಗಿ ಒಂದು ಮಾತಾಡದೆ ನಮ್ಮ ಮ ರಾಜ್ಯ ಸಮಿತಿಯ ಮುಖಂಡರಿಗೆ ನಾವು ಪ್ರತಿಭಟನೆಯಲ್ಲಿ ಮಾಡಿದ್ದೀವಿ. ನಮ್ಮನ್ನು ಅವಮಾನಿಸುವಂಥ ಮಾ ರೀತಿ ನಡ್ಕೊಂಡಿದ್ದಾರೆ. ಇದು ಈ ಅವರ ನಡೆಯನ್ನು ನಾವು ತೀವ್ರವಾಗಿ ಖಂಡನೆ ಮಾಡ್ತೀವಿ. ಮೊನ್ನೆ ಜಿಲ್ಲಾಧಿಕಾರಿಗಳು ಮತ್ತು ಸ್ಥಳೀಯ ಶಾಸಕರಿಬ್ಬರು ನೀವು ಪ್ರತಿಭಟನೆ ಹಿಂಪಡೆಯಿರಿ, ನಾವು ಮುಖ್ಯಮಂತ್ರಿಯವರ ಜೊತೆ ಮಾತಾಡಿ ಸಮಸ್ಯೆಯನ್ನು ಬಗೆಹರಿಸುವಂಥ ವ್ಯವಸ್ಥೆ ಮಾಡ್ತೀವಿ ಅಂತೇಳಿ ಭರವಸೆಯನ್ನು ಕೊಟ್ಟರು. ಆ ಸಂದರ್ಭದ ಕೂಡ ನಾವು ದಿಟ್ಟವಾಗಿ ಸ್ಪಷ್ಟವಾಗಿ ಹೇಳಿದ್ದೀವಿ. ನಮಗೆ ಹಿಂದೆ ಈಗಾಗಲೇ ಮೂರು ಬಾರಿ ಮುಖ್ಯಮಂತ್ರಿಗಳು ವಚನ ತಪ್ಪಿದ್ದಾರೆ ವಿಕಲಚೇತನ ಪರವ ಪರವಾಗಿ. ಈಗಲೂ ಕೂಡ ಅದೇ ರೀತಿ ಆಗಬಾರ್ದು. ಅದಕ್ಕೆ ನಾವು ಅಧಿಕೃತ ಲಿಖಿತ ರೂಪದಲ್ಲಿ ನಮಗೆ ಭರವಸೆ ಕೊಟ್ಟರೆ ಮಾತ್ರ ನಾವು ಈ ಧರಣಿ ಸತ್ಯಾಗ್ರಹನ ತೆಗಿತೀವಿ. ಅಲ್ಲಿವರೆಗೆ ನಾವು ಮುಂದುವರಿತೀವಿ. ಇನ್ನೂ ಎಂಟು ದಿನ ಆದರೂ ಕೂಡ ಈ ಧರಣಿ ಸತ್ಯಾಗ್ರಹ ಮುಂದುವರಿಸ್ತೀವಿ ಅಂತೇಳಿ ನಾವು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಆ ಮಾತಿಗೆ ಬದ್ಧರಾಗಿ ಇದು ಇನ್ನೂ ಕೂಡ ಒಂಬತ್ತನೇ ದಿನ ಆದರೂ ಕೂಡ ನಮಗೆ ಸರ್ಕಾರದಿಂದ ಇದುವರೆಗೂ ಯಾವುದೇ ಒಂದು ಸ್ಪಷ್ಟ ನಿಲುವು ಬಂದಿಲ್ಲ. ಹೀಗಾಗಿ ನಮ್ಮ ಪ್ರತಿಭಟನೆ ನಾವು ಮುಂದುವರಿಸ್ತಾ ಇದ್ದೀವಿ. ಒಂದು ವೇಳೆ ಈ ವಿಕಲಚೇತನ ಬಂಧುಗಳ ಈ ಪ್ರತಿಭಟನೆಯಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಸರ್ಕಾರವೇ ನೇರ ಹೊಣೆ ಆಯ್ತು ಅಂತೇಳಿ ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.
ಸರ್, ಈಗ ನಿಮ್ಮದು ಶಾಂತಿಯುತವಾದ ಹೋರಾಟ ಆಗಿದೆ, ಒಂಬತ್ತು ದಿನ ಕಳೆದಿದೆ. ನೀವು ಸತ್ರೂ ತಿರುಗಿ ನೋಡಲ್ಲ. ಯಾಕೆಂದರೆ ಈ ಸರ್ಕಾರ ಕಣ್ಣು ಮುಚ್ಚಿ ಕೂತಿದೆ. ಕಣ್ಣು ತೆರೆಸ್ಬೇಕು ಅಂದರೆ ಸರ್, ಇದು ಶಾಂತಿಯುತ ಹೋರಾಟ, ಇದು ಗಾಂಧಿ ಕಾಲ ಅಲ್ಲ. ಇವಾಗ ಏನಿದ್ರು ಸಹ ಧರಣಿ ಮಾಡಬೇಕು. ಈ ಶಾಂತಿಯುತ ಹೋರಾಟ ನೀವು ಇನ್ನೂ ಎಷ್ಟು ದಿನ ಕಾಯ್ತೀರಾ?
ಸರ್, ನಾವು ಸ ಈಗಾಗಲೇ ಹದಿನೇಳು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ ಸ. ನಾವು ವಿಕಲಚೇತನರಿದ್ದೀವಿ. ಕೆಲವು ಕಣ್ಣಿಲ್ಲ, ಕೈ ಇಲ್ಲ, ನಡ್ಲಿಕ್ಕಾಗಲ್ಲ, ಅಶಕ್ತರಿದ್ದೀವಿ. ಬೀದಿಗಿಳಿದು ಹೋರಾಟ ಮಾಡೋದು ಅಷ್ಟೇನು ದೊಡ್ಡ ವಿಷಯ ಅಲ್ಲ. ನಾವು ತಾಳ್ಮೆಯಿಂದ ಕಾಯ್ತಾ ಇದ್ದೀವಿ. ಸರ್ಕಾರ ಇಂದಲ್ಲ ನಾಳೆ ನಮ್ಮ ಬಗ್ಗೆ ಕಣ್ಣು ತೆರೀತದೆ, ನಮ್ಮನ್ನು ನ್ಯಾಯ ಕೊಡುವಂಥ ವ್ಯವಸ್ಥೆ ಮಾಡ್ತೇನಂತೆ. ಈಗ ಆ ತಾಳ್ಮೆ ಕಟ್ಟೆ ಒಡೆಯೋದ್ರಲ್ಲೇ ತಡ ಇಲ್ಲ. ಅದು
ಯಾಕೆಂದರೆ ಸರ್, ಈಗಾಗಲೇ ಮೂರು ಬಾರಿ ನಿಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ಆಶ್ವಾಸನೆಯಾಗಿ ಮಾತ್ರ ಉಳ್ಕೊಂಡ್ಬಿಟ್ಟಿದೆ. ಈಗ ಮುಂದಕ್ಕೆ ಕಾರ್ಯರೂಪಕ್ಕೆ ಆಗಬೇಕಲ್ಲ ಅದು. ಇದೇ ಮುಖ್ಯಮಂತ್ರಿಗಳು ನಿಮಗೆ ಮೂರು ಮೂರು ಸತಿ ಆಶ್ವಾಸನೆ ಕೊಟ್ಟಿರೋದು, ಬೇರೆಯವರಲ್ಲ ಅಲ್ವೇ?
ಅದಕ್ಕೆ ಈಗ ಅಂತಿಮವಾಗಿ ನಾವು ನೋಡ್ತೀವಿ ಸರ್. ಈಗ ಮೇ ಒಂದನೇ ತಾರೀಕು ಕಾರ್ಮಿಕರ ದಿನಾಚರಣೆ ಇದೆ, ಅಲ್ಲಿವರೆಗೆ ಕಾಯ್ತೀವಿ. ಅಲ್ಲಿವರೆಗೆ ಯಾವುದೇ ಒಂದು ಸ್ಪಷ್ಟವಾದ ನಿಲುವು ಬರದೇ ಇದ್ದರೆ ಮುಖ್ಯಮಂತ್ರಿ ಮನೆ ಮುಂದೆ ವಿಷ ಕೂಡ ಸಾಯುವಂಥ ಕಾರ್ಯಕ್ರಮ ಮಾಡ್ತೇವೆ, ರೂಪಿಸ್ತೀವಿ.
ಸರ್, ಈಗ ಈಗಾಗಲೇ ನೋಡಿ ವೀಕ್ಷಕರೇ, ಇದು ತುಂಬ ಮನ ಕಲಕುವಂಥ ಒಂದು ಏನು ಹೇಳೋದು ಒಂದು ಗೊತ್ತಾಗಲ್ಲ. ಯಾಕೆಂದರೆ ಇಲ್ಲಿರುವಂಥ ಒಬ್ಬೊಬ್ಬ ವ್ಯಕ್ತಿಗಳನ್ನ ನೋಡಿದ್ರೆ ಕರುಳು ಕಿತ್ತು ಬರುತ್ತೆ. ಸರ್ಕಾರಕ್ಕೆ ಯಾಕಿದು ಕಣ್ಣು ತೆರೀತಾ ಇಲ್ಲ, ಕಣ್ಣು ಕಾಣ್ತಾ ಇಲ್ವಾ ಅವ್ರಿಗೆ? ಯಾಕೆಂದರೆ ಈಗಾಗಲೇ ಮೂರು ಬಾರಿ ಇವ್ರಿಗೆ ಆಶ್ವಾಸನೆ ಕೊಟ್ಟು ನೀವು ಬೇರೆ ಬೇರೆ ಏನೇನೋ ಭಾಗ್ಯಗಳು ಮಾಡಿದಾರ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ನೀವು ಹತ್ರ ಫಂಡ್ ಇಲ್ವಾ? ಯಾಕೆ ಇವ್ರ ಬೇಡಿಕೆನ ಈಡೇರ್ಸೋಕೆ ಆಗೋದಿಲ್ವ ನಿಮಗೆ? ಹಾಂ, ಇದು ತುಂಬ ಒಂದು ಘನಘೋರ ದುರಂತವೇ ಸರಿ ಅಂತ ಹೇಳ್ಬೋದು ವೀಕ್ಷಕರೇ. ಇದು ನೋಡಿ, ಇಲ್ಲಿ ನಾನು ತೋರಿಸ್ತೀನಿ ಒಬ್ಬೊಬ್ಬರು ವ್ಯಕ್ತಿಗಳನ್ನು. ಅವರು ಸುಮಾರು ಒಂಬತ್ತು ದಿನ ಅಂದರೆ ಏನು ತಮಾಷೆ ಮಾತೇ ಅಲ್ಲ ಇದು. ಯಾಕೆಂದರೆ ಇವತ್ತು ದಿನ ನೀವೇ ನೋಡ್ತೀರಾ ಪ್ರತಿಯೊಬ್ಬರು ಜೀವನ ಶೈಲಿ ಯಾವ ಥರ ಇರುತ್ತೆ. ಆದರೆ ಇಲ್ಲಿರೋರು ಒಂಬತ್ತು ದಿನ ಯಾವ ಥರ ಮಾಡ್ತಾಯಿದ್ದಾರೆ ಅಂತ ಒಬ್ಬ ವ್ಯಕ್ತಿ ತಿರುಗಿ ನೋಡಿಲ್ಲ. ಇಲ್ಲಿ ಹೋರಾಟ ಮಾಡ್ತಾ ಇರೋದೆಲ್ಲೋ ಕಾಡು ಮಧ್ಯದಲ್ಲ, ಡಿ ಸಿ ಆಫೀಸ್ ಮುಂದೆ, ಮೈಸೂರಿನ ಡಿ ಸಿ ಆಫೀಸ್ ಮುಂದೆ ಇವರು ಹೋರಾಟ ಮಾಡ್ತಿದ್ರು, ಬಂದು ತಿರುಗಿ ನೋಡ್ತಾ ಇಲ್ಲ ಅಂದರೆ ಇವ್ರಿಗೆ ನಾಚಿಕೆಡೆ ಎಷ್ಟಿದೆ ಅಂತ ಯೋಚನೆ ಮಾಡಿ. ಇವ್ರಿಗೆ ನಿಜವಾಗ್ಲೂ ಮಾನ ಮರ್ಯಾದೆ ಇದೆಯಾ? ಹಾಂ ಸರ್, ಈಗ ಜಿಲ್ಲಾಧಿಕಾರಿಗಳು ಬಂದು ನಿಮ್ಗೆ ಭೇಟಿ ಮಾಡಿಲ್ವಾ?
ಬಂದಿದ್ದಾರೆ ಸರ್. ಅವರು ಧರಣಿ ಸತ್ಯಾಗ್ರಹ ಹಿಂಪಡೀರಿ, ಸಿ ಎಮ್ ಅವರು ಮಾತಾಡಿದ್ದಾರೆ, ನಾ ನಮ್ಗೆ ಬಗೆಹರಿಸಂತ ಹೇಳಿದ್ದಾರೆ ಅಂತ ಹೇಳಿದ್ರು. ಆದರೆ ಇದಕ್ಕಿಂತ ಮೊದಲು ಮ- ಮೊದಲು ಕೂಡ ಹಿಂದೆ ಪ್ರಿಯಾಂಕ್ ಖರ್ಗೆ ಅವರು ಕಲಬುರಗಿಯಲ್ಲಿ ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಸಾಹೇಬರು ಮತ್ತು ಶರಣಪ್ರಕಾಶ್ ಪಾಟೀಲ್ ಸಾ ಅವರು ಇಬ್ಬರು ನೇತೃತ್ವದಲ್ಲಿ ಒಮ್ಮೆ ನೀವೇ ಹೋಗಿದ್ದೀವಿ. ಹಿ- ಅದೇ ರೀತಿ ನಮ್ಮ ಸಂಬಂಧಪಟ್ಟ ಸ- ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರ ಜೊತೆನೂ ಆ, ಅವ್ರ ಜೊತೆ ಒಂದು ಸಲ ನೀವು ಹೋಗಿ ಹೀಗೆ ಎರಡು ಮೂರು ಸಲ ಆಶ್ವಾಸನೆ ಸುಳ್ಳಾಗಿದೆ. ಹೀಗಾಗಿ ನಾವು ನಿಮ್ಮನ್ನು ನಂಬೋದು ಹೇಗೆ? ತಾವು ಲಿಖಿತ ರೂಪದಲ್ಲಿ ನಮ್ಮ ರಾಜ್ಯ ಮುಖಂಡರು ಹೇಳಿದ್ರು, ತಾವು ಏನು ಈಗ ಹೇಳಿದ್ದೀರಿ ಅದನ್ನೇ ಲಿಖಿತವಾಗಿ ಕೊಡ್ರಿ, ನಾವು ಎದ್ದು ಹೋಗ್ತೀವಿ ಅಂತ ಹೇಳಿದ್ರೆ ಅವರು ಅದಕ್ಕೆ ಲಿಖಿತ ರೂಪದಲ್ಲಿ ಕೊಡ್ಲಿಕ್ಕೆ ಆಗಲ್ಲ ಅಂತೇಳಿ ಹೋಗಿದ್ದಾರೆ. ಹೀಗಾಗಿ ಮುಂದುವರಿಸಿ.
ಸರ್, ಇವಾಗ ನಿಮಗೆ ಪ್ರಮುಖ ಬೇಡಿಕೆಗಳೇನು ಸರ್? ಪ್ರಮುಖವಾದ ಬೇಡಿಕೆಗಳು?
ಸರ್, ನಾವು ಈಗ ಹದಿನೇಳು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀವಿ. ಆರಂಭದಲ್ಲಿ ಬರೀ ಏಳ್ನೂರ ಐವತ್ತು ರೂಪಾಯಿ ಇತ್ತು ಈ ಹುದ್ದೆ. ಗೌರವಧನ ಆಧಾರ ಮೇಲೆ ಕೆಲಸ ಮಾಡ್ತಾಯಿದ್ದೀವಿ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಅಧೀನದಲ್ಲಿ. ಈಗ ತೆವಳ್ತಾ ತೆವಳ್ತಾ ಒಂಬತ್ತು ಸಾವಿರ ರೂಪಾಯಿ ಬಂದ್ಬಿಟ್ಟಿದ್ದೀವಿ. ಈಗಿನ ಬೆಲೆ ಬೆಲೆ ಏರಿಕೆಯಲ್ಲಿ ನಮಗೆ ಒಂಬತ್ತು ಸಾವಿರ ಸಾಕಾಗೋಲ್ಲ. ಹಾಗೂ ನಾವು ಈಗಾಗಲೇ ಹದಿನೇಳು ವರ್ಷನ ಸವದಿದ್ದೀವಿ. ಅದಕ್ಕೆ ನಾವು ನಿಮ್ಮ ಇಲಾಖೆಯಲ್ಲೇ ಕೆಲಸ ಮಾಡಿದ್ದೀವಿ. ನಮ್ಮ ವಯಸ್ಸು ಮ- ಮುಗಿತಾ ಇದೆ. ವ- ಬೇರೆ ಕಡೆ ಅರ್ಜಿ ಹಾಕಿ ಬೇ ಸ- ಹುದ್ದೆ ಪಡಿಲಿಕ್ಕೆ ಏಜ್ ಡಿಬಾರ್ ಆಗಿದೆ. ಹೀಗಾಗಿ ನಮ್ಮನ್ನು ಖಾಯಂಗೊಳಿಸ್ತಾರೆ ಅನ್ನೋದು ಮೊದ- ಮೊದಲ ಬೇಡಿಕೆ ಸರ್. ಖಾಯಂಗೊಳಿಸ್ಲಿಕ್ಕೆ ನಿಮಗೆ ಟೆಕ್ನಿಕಲಿ ಸ್ವಲ್ಪ ಸಮಯ ತಗಲ್ತದ ಅನ್ನೋ ಕಾರಣಕ್ಕಾಗಿ ಅಲ್ಲಿವರೆಗೆ ನಮ್ಮ ಕನಿಷ್ಠ ವೇತನದ ವ್ಯಾಪ್ತಿಯಲ್ಲಿ ತೊಗೊಂಬರ್ರಿ, ಕಾರ್ಮಿಕ ಕಾಯ್ದೆ ಅಡಿಯಲ್ಲಿ ಸೇರಿಸಿ ನಮ್ಮ ಕನಿಷ್ಠ ವೇತನ ಕೊಡ್ರಿ ಅಂತ ಹೇಳ್ತಾರೆ.
ನೋಡಿ ವೀಕ್ಷಕರೇ, ಈಗ ಇನ್ನೊಬ್ಬ ವ್ಯಕ್ತಿ ನಾವು ಮಾತಾಡಿಸ್ತೀವಿ.
ಮಹಾಜನಗಳೇ ಹಾಗೂ ಎಲ್ಲ ನಮ್ಮ M R W, V R W, U R W ನೌಕರ ಬಂಧುಗಳೇ, ಇವತ್ತು ಸರ್ಕಾರಕ್ಕೆ ಆಗದೇ ಇರುವಂಥ ಕೆ ಇದೇನು ನಾವೇನು ಕೇಳ್ತಿಲ್ಲ. ಈಗಾಗಲೇ ಮಾನ್ಯ ಸುಪ್ರೀಂ ಕೋರ್ಟುಗಳು, ಹೈಕೋರ್ಟುಗಳು ಕೂಡ ಹೇಳಿದ್ದಾವೆ, ಹತ್ತು ವರ್ಷ ಸೇವೆ ಸಲ್ಲಿಸಿರುವಂಥವ್ರನ್ನ ಕಾಯಮಾತಿ ಮಾಡಬೇಕು ಅಂತ. ನಾವು ನಿರಂತರವಾಗಿ ಹದಿನೇಳು ವರ್ಷಗಳ ಒಂದು ಸೇವೆಯನ್ನು ನಾವು ಈಗಾಗಲೇ ಪ ಸಲ್ಲಿಸಿದ್ದೀವಿ. ಮತ್ತು ನಾವೆಲ್ಲರೂ ಕೂಡ ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಒಂದು ಬ್ಯಾಕ್ಲಾಗ್ ಹುದ್ದೆಗಳು ಕರ್ನಾಟಕ ಸರ್ಕಾರದಲ್ಲಿ ವಿಕಲಚೇತನಗಾಗಿ ಮೀಸಲಾಗಿದ್ದಾವೆ.
ಅವು ಹಂಗೇ ಉಳ್ಕೊಂಡಿದೆ ಹಲವಾರು ವರ್ಷಗಳಿಂದ. ನಾವು ಆರು ಸಾವಿರದ ನಾನ್ನೂರ ಎಂಬತ್ತಾರು ಜನ ಮಾತ್ರ ಇದ್ದೀವಿ ಈಗ. ಸೊ ನಮ್ಮನ್ನು ಎಲ್ಲರನ್ನೂ ಒಂದೇ ಮಾನದಂಡ ಇದರಲ್ಲಿ ಪರಿಗಣಿಸಿ ಮಾನವೀಯತೆ ಆಧಾರದ ಮೇಲೆ ನಮ್ಮ ಕನಿ ಈ ಒಂದು ಹುದ್ದೆಗಳನ್ನು ಅಲ್ಲಿ ತರ್ಜುಮೆ ಮಾಡಿ ನಮ್ಮ ಕಾಯಮಾತಿ ಮಾಡಿ ಅಂತೇಳಿ ನಾವು ಆನ್ಲೈನ್ ಅಜೆಂಡಾ. ಕಾಯಮಾತಿ ಮಾಡೋದಕ್ಕೆ ನಿಮ್ಗೆ ಇನ್ನೊಂದಷ್ಟು ಸಮಯಾವಕಾಶ ಬೇಕಾಗುತ್ತೆ ಅನ್ನೋದಾದರೆ ಈ ಕೂಡಲೇ ನಮ್ಮನ್ನು ಕ ಕನಿಷ್ಠ ವೇತನಕ್ಕೆ ಕನಿಷ್ಠ ವೇತನವನ್ನು ಕಲ್ಪಿಸಿ ಅಂತ. ಯಾಕೆ ಇದನ್ನು ಕೇಳ್ತೀವಿ ಅಂತಂದರೆ, ಈಗಾಗಲೇ ನರೇಗಾ ಕಾರ್ಮಿಕರಿಗೆ, ನರೇಗಾದಲ್ಲಿ ಕೆಲಸ ಮಾಡುವಂಥವ್ರಿಗೆ, ಜಾಬ್ ಕಾರ್ಡಲ್ಲಿ ಕೆಲಸ ಮಾಡುವಂಥವ್ರಿಗೆ ಮುನ್ನೂರ ಎಂಬತ್ತೇಳು ರೂಪಾಯಿ ಒಂದು ಕೂಲಿ ಇದನ್ನು ಕೊಡ್ತೀರಿ. ಆದರೆ ಒಂದು ಇಲಾಖೆಯಡಿ ವಿಕಲಚೇತನರಿಗೆ, ವಿಕಲಚೇತನರೇ ಆಗಿರುವಂಥವರು, ಹಿರಿಯ ನಾಗರಿಕರಿಗೆ ಮತ್ತು ಅಶಕ್ತರು ಕೆಲಸ ಮಾಡ್ತಾ ಇರುವಂಥ ಈ ನೌಕರರಿಗೆ ಮುನ್ನೂರು ರೂಪಾಯಿಗಳ ಒಂದು ಕೇವಲ ಗೌರವಧನವನ್ನು ಪಾವತಿ ಮಾಡ್ತೀರಿ ಅಂತಂದರೆ ದಿನಕ್ಕೆ ಇದು ಎಷ್ಟು ದುರ್ದೈವ. ಹಾಗೆಯೇ ನಮಗೆ ಯಾವುದೇ ರೀತಿಯಾಗಿರುವಂಥ ಹದಿನೇಳು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ವಿ, ಸಾಮಾಜಿಕವಾಗಿ ಭದ್ರತೆಯನ್ನು ಕಲ್ಪಿಸ್ಕೊಡುವಂಥಕ್ಕೆ ಯಾವುದೇ ಸರ್ಕಾರಗಳು ಮುಂದಾಗಲೇ ಇಲ್ಲ. ನಾವು ಇವತ್ತು ವಿಕಲಚೇತನ ನೌಕರರು ಹದಿನೇಳು ವರ್ಷ ಕೆಲಸ ಮಾಡಿ ಹಲವಾರು ಜನ ರಿಟೈರ್ಡ್ ಆಗಿದ್ದಾರೆ. ಅವ್ರಿಗೆ ಮತ್ತೆ ಭಿಕ್ಷೆ ಬೇಡುವಂಥ ಸ್ಥಿತಿಯಲ್ಲಿದೆ. ಒಂಬತ್ತು ಸಾವಿರದಲ್ಲಿ ಜೀವನ ಮಾಡೋದಕ್ಕೆ ಈಗ ಒಂಬತ್ತು ಸಾವಿರ ರೈಸ್ ಆಗಿ ಬರೀ ಎರಡೇ ವರ್ಷ ಆಗಿದ್ದು, ಅದಕ್ಕೆ ಮುಂಚೆ ನಮಗೆ ಆರು ಸಾವಿರ ಇತ್ತು. ಸೊ ಹೀಗಾಗಿ ನಿಕೃಷ್ಟ ಜೀವನವನ್ನು ನಡೆಸ್ತಿದ್ದೀವಿ. ಅಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ಈಗಿನ ಗ್ರಾಮ ಪಂಚಾಯಿತಿಗಳ ಏನಾಗಿದೆ ಅಂತಂದರೆ, ಕಂದಾಯ ವಸೂಲಿ ಮಾಡಿಕೊಡ್ಬಾ, ಆಮೇಲೆ ಇದು ನೀರಿನ ತೆರಿಗೆ ವಸೂಲಿ ಮಾಡ್ಕೊಂಡು ಬಾ, ಮತ್ತು ಅದು ಕೆಲಸ ಮಾಡು, ಇದು ಕೆಲಸ ಮಾಡು ಅಂತ ಈ ವಿಕಲಚೇತನರ ಹಿರಿಯ ನಾಗರಿಕರದ್ದು ಸೇವೆ ಮಾತ್ರನೇ ಅಲ್ಲದೆ ಇನ್ನೊಂದು ಬೇರೆ ಬೇರೆ ಎಲ್ಲ ಕೆಲಸ ಕಾರ್ಯಗಳನ್ನು ನಮ್ಮ ವಿಕಲ ನಮ್ಮ ಏನು ನೌಕರರು ಮಾಡ್ತಿದ್ದಾರೆ. ಹಾಗೆಯೇ ಮೂವತ್ತ್ನಾಲ್ಕು ಯೋಜನೆಗಳನ್ನು ವಿಕಲಚೇತನರ ಮನೆಗೆ ಬಾಗಿಲಿಗೆ ತಲುಪಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಿದ್ವಿ. ಆ ನಿಟ್ಟಿನ ದಾಖಲೆಗಳಲ್ಲೇ ನಮ್ಮದು ಇಡೀ ಭಾರತ ದೇಶದಲ್ಲಿಯೇ ಯಾವುದಾದ್ರೂ ಕ್ಷೇತ್ರದಲ್ಲಿ ಕೆಲಸ ಮಾಡಿರುವಂಥದ್ದು ಉತ್ಕೃಷ್ಟ ಇಲಾಖೆ ಇದ್ದರೆ ಅದು ಅಂಗವಿಕಲರ ಕಲ್ಯಾಣ ಇಲಾಖೆ ಅಂತೇಳಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೂಡ ಈ ಸತತ ಎರಡು ಬಾರಿ ಸಲ್ಲಿರೋದು ನಮ್ಮ ಇಲ್ಲಿ ಉಲ್ಲೇಖನೀಯ. ಅದು ನಮ್ಮ ಕಾರ್ಯಕರ್ತರ, ನಮ್ಮ ನೌಕರರ ಒಂದು ಕಷ್ಟ ಶ್ರಮದಿಂದ ಸಿಕ್ಕಿದೆ. ಹೀಗಾಗಿ ಹಲವಾರು ಈ ಥರದ್ದು ಹಲವಾರು ಕೆಲಸ ಮಾಡಿರುವಂಥದ್ದು ಕಣ್ಣಿಗೆ ಕಾಣ್ತಿದೆ. ನಾವು ಎಲ್ಲ ನಾವು ಆಗದೆ ಇರೋಂಥದ್ದೇನು ಕೇಳ್ತಿಲ್ಲ. ನಮಗೆ ಈಗ ಕೇವಲ ಮೂವತ್ತ ಎಂಟು ಕೋಟಿ ಮಾತ್ರ ಹೆಚ್ಚುವರಿ ಬೇಕಾಗುತ್ತೆ. ನಮ್ಮ ಕನಿಷ್ಠ ವೇತನ ವ್ಯಾಪ್ತಿಗೆ ಒಳಪಡಿಸ್ಬೇಕಾದ್ರೆ ಮೂವತ್ತೆಂಟು ಕೋಟಿ ಮಾತ್ರ ಬೇಕಾಗುತ್ತೆ. ಆ ಮೂವತ್ತೆಂಟು ಕೋಟಿನೂ ನಿಮಗೆ ವಂಚಿಸೋದಕ್ಕಾಗಲ್ಲ ಅಂದರೆ ಅದಕ್ಕೂ ಆಲ್ಟರ್ನೇಟಿವ್ ನಮ್ಮ ಹತ್ರ ಇದೆ. ಏನಪ್ಪ ಅಂತಂದರೆ ನಮಗೆ ಐದು ಪರ್ಸೆಂಟ್ ಅನುದಾನ ಅಂತೇಳಿ ಈ ನಿಮ್ಮ ಏನು ನಾಲ್ಕು ಲಕ್ಷ ಕೋಟಿ ಬಡ್ಜೆಟ್ ಮಂಡನೆ ಮಾಡ್ತೀರಾ, ಆ ನಾಲ್ಕು ಪರ್ಸೆಂಟ್ ಬಡ್ಜೆಟ್ ಕೋಟಿ ಮಂಡನೆಯಲ್ಲಿ ನಮಗೆ ಐದು ಪರ್ಸೆಂಟ್ ತೆಗಿಬೇಕು ಅಂತ ಗ ಸರ್ಕಾರದ ಆದೇಶ ಇದೆ. ಯಾವುದೇ ಇಲಾಖೆಗಳಲ್ಲಿ ನಮ್ಗೆ ಐದು ಪರ್ಸೆಂಟು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಶಾಸಕರು, ಸಂಸದರು ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಇರ್ಬೋದು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಆಗಿರ್ಬೋದು, ಯಾವುದೇ ನಿಗಮ ಮತ್ತು ಮಂಡಳಿಗಳು ಎಲ್ಲ ಇದರಲ್ಲೂ ಕೂಡ ಐದು ಪರ್ಸೆಂಟ್ ರಿಸರ್ವೇಷನ್ನ ನಮಗೆ ತೆಗೆದಿರಬೇಕು, ಅನುದಾನವನ್ನು ತೆಗೆದಿರಿಸಬೇಕು. ಈಗ ನಮ್ಮ ಅಭಿವೃದ್ಧಿ ಅನುದಾನದ ಗ್ರಾಮ ಪಂಚಾಯತಿಗಳು ಒಂದು ಕೋಟಿ ರೂಪಾಯಿ ಅಭಿವೃದ್ಧಿ ಅನುದಾನ ಬರ್ತದೆ, ತಾಲೂಕು ಪಂಚಾಯತಿಗೆ ಅನುದಾನ ಬರ್ತದೆ. ಅದರಲ್ಲಿ ಐದು ಪರ್ಸೆಂಟ್ ತೆಗೆದಿರಿಸಿದ್ರೆ ಸೊ ಒಂದು ಕೋಟಿಗೆ ಐದು ಲಕ್ಷ ಅಷ್ಟು ಹಣವನ್ನು ಒಂದು ವರ್ಷದಲ್ಲಿ ತೆಗೆದಿರಿಸೋದಕ್ಕೆ ಸಾಧ್ಯ ಆಗುತ್ತೆ. ಇವನಿಗೆ ಮ್ಯಾಚಿಂಗ್ ಫಂಡ್ ಬೇಕಾಗಿರೋದು ಕೇವಲ ಆರು ಸಾವಿರ. ಆ ಹನ್ನೆರಡು ಆರ್ಲಿ ಎಪ್ಪತ್ತೆರಡು, ಎಪ್ಪತ್ತೆರಡು ಐದು ಲಕ್ಷದಲ್ಲಿ ಎಪ್ಪತ್ತೆರಡು ಸಾವಿರ ನಮ್ಮ we are W ಕೊಡೋದಕ್ಕಾಗೋದಿಲ್ವಾ?
ಮ್ಯಾಚಿಂಗ್ ಫಂಡ್ ಮಾಡೋದಕ್ಕಾಗೋದಿಲ್ವಾ? ಇದು ಇಚ್ಛಾಶಕ್ತಿ ಕೊರತೆ ಇದೆ. ಹಾಗಾಗಿ ನಾವು ಈ ಸರ್ಕಾರಕ್ಕೆ ಹಲವಾರು ಬಾರಿ ಮನವಿ ಮಾಡ್ತಲೇ ಬರ್ತಾಯಿದ್ದೀವಿ. ಹದಿನೇಳು ವರ್ಷಗಳಿಂದ ಹೋರಾಟ ಮಾಡ್ತಾ ಬರ್ತಾ ಇದ್ದೀವಿ. ನಮ್ಮ ನಾಳಂತ ಸರ್ಕಾರಗಳು ಆಗೋ ಈಗೋ ಬಿ ಮೂತಿಗೆ ತುಪ್ಪ ಸವರುವಂಥ ಕೆಲಸ ಮಾಡ್ಕೊತ ಬರ್ತಾ ಇದ್ದೀವಿ ಹೊರತು ನಮ್ಮ ಶಾಶ್ವತವಾಗಿರುವಂಥ ಒಂದು ಜೀವನವನ್ನು, ಶಾಶ್ವತವಾಗಿರುವಂಥ ಒಂದು ಬದುಕನ್ನು ಕಟ್ಕೊಡೋದಕ್ಕೆ ಯಾವುದು ಮುಂದಾಗಲೇ ಇಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ದೀನದಲಿತರ ಬಂಧು, ಸೊ ಈ ಬಡವರ ಬಂಧು, ಅನ್ನರಾಮಯ್ಯ ಇದೆಲ್ಲ ಟ್ಯಾಗ್ಲೈನ್ ಎಲ್ಲ ಇಟ್ಕೊಂಡಿದ್ದಾರೆ. ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿ ಇತಿಹಾಸ ನಿರ್ಮಿಸ್ತಾ ಇದ್ದಾರೆ. ಗೃಹ ಏನು ಐದು ಗ್ಯಾರಂಟಿಗಳನ್ನು ಕೂಡ ಕೊಟ್ಟು ಒಳ್ಳೆ ಇದರಲ್ಲಿದ್ದಾರೆ. ಅದೇ ವಿಕಲಚೇತನರಿಗೆ ಇದೊಂದು ನಾವು ಉದ್ಯೋಗದ ಒಂದು ಭದ್ರತೆಯನ್ನು ಕೊಟ್ಟು, ನೀವು ಆರನೇ ಗ್ಯಾರಂಟಿ ಕೊಟ್ಟು ನಮ್ಮ ಆರು ಸಾವಿರದ ನಾನ್ನೂರ ಎಂಬತ್ತಾರು ಕುಟುಂಬಗಳಲ್ಲೂ ಕೂಡ ನಿಮ್ಮ ಫೋಟೋವನ್ನು ಹಾಕಿ ನಾವು ಪೂಜೆ ಮಾಡುವಂಥ ಒಂದು ಸ್ ಒಳ್ಳೆ ಪರಿಸ್ಥಿತಿ ನಿಮ್ಮ ಹತ್ರ ಇದೆ, ನಿಮ್ಮ ಕಣ್ಮುಂದೆ ಇದೆ. ದಯವಿಟ್ಟು ಇದನ್ನು ಮಾಡಿದ್ರೆ ನೀವು ನಮಗೆ ದೇವರಾಗ್ತೀರಾ. ಈ ಆರು ಸಾವಿರದ ನಾನ್ನೂರ ಎಂಬತ್ತು ನಾ ಆರು ಕುಟುಂಬಗಳು ನಿಮ್ಮನ್ನು ದೇವರಂತೆ ಕಂಡು ನಿಮ್ಮ ಪೂಜೆ ಮಾಡುವಂಥ ಒಂದು ಸ್ಥಿತಿಗತಿ ನಿಮ್ಮ ಕಣ್ಣು ಮುಂದೆ ಇರೋದ್ರಿಂದ ದಯವಿಟ್ಟು ನಾವು ಆಗದೇ ಇರೋಂಥದ್ದು ಏನೂ ಕೇಳ್ತಿಲ್ಲ. ನಿಮ್ಮ ಹತ್ರ ಆಫ್ಟರ್ ಆಲ್ ಅಮೌಂಟ್ ಅದು. ಹಾಗಾಗಿ ನಮ್ಮನ್ನು ಈ ಕೂಡಲೇ ನಮಗೆ ಕಾಯಮಾತಿ ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮ ಮೂಲಕ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತೀವಿ.
ಸರ್, ಇದು KARNATAKA AUTO SARATHI ಅಂತ.
ಯಾರ್ಯಾರು ಊಟ ಮಾಡಿಲ್ಲ, ಊಟ ರೆಡಿ ಇದೆ, ಹೋಗಿ ಊಟ ಮಾಡ್ರಪ್ಪ.